ಅಣ್ಣಯ್ಯನವರ ಪ್ರೌಢಶಾಲೆ, ಕಿತ್ತೂರು, ತಾಲೂಕು ಹಾವೇರಿಯಲ್ಲಿ 8ನೇ ತರಗತಿಯಲ್ಲಿ ಅಭ್ಯಾಸ ಮಾಡುತ್ತಿದ್ದೇವೆ. ಆತ್ಮೀಯರೇ, 30ನೇ ರಾಷ್ಟ್ರೀಯ ಮಕ್ಕಳ ವಿಜ್ಞಾನ ಸಮಾವೇಶದ ಕೇಂದ್ರ ವಿಷಯವಾದ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕಾಗಿ ಜೀವಿ ಪರಿಸರ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಳ್ಳೋಣ. ಕೇಂದ್ರ ವಿಷಯದಡಿಯಲ್ಲಿ ಉಪವಿಷಯವಾದ ಪರಿಸರ ವ್ಯವಸ್ಥೆ ಮತ್ತು ಆರೋಗ್ಯಕ್ಕಾಗಿ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಭ್ಯಾಸಗಳು. ಉಪವಿಷಯದಡಿಯಲ್ಲಿ ಯೋಜನಾ ಶೀರ್ಷಿಕೆ ಜಲಮಾಲಿನ್ಯ ತಡೆಗಟ್ಟಲು ಮನೆಗೊಂದು ಇಂಗುಗುಂಡಿ ಎಂಬ ಯೋಜನಾ ಶೀರ್ಷಿಕೆಯೊಂದಿಗೆ ಯೋಜನೆಯನ್ನು ಪ್ರಾರಂಭಿಸಿದ್ದೇವೆ. ಅಂದು ನವೆಂಬರ್ 24ರಂದು ರಾತ್ರಿಯಿಡೀ ಮಳೆ ಧಾರಾಕಾರವಾಗಿ ಸುರಿಯುತ್ತಿತ್ತು. ಬೆಳಗಿನ ಜಾವ ನನ್ನ ತಂದೆಯವರು ಅಂಗಳದ ಕಸವನ್ನು ಗುಡಿಸುತ್ತಿದ್ದರು. ಒಳಗಿನಿಂದ ಹೊರಗೆ ಬಂದ ನನ್ನ ತಾಯಿಯವರು ಚರಂಡಿ ಸ್ವಚ್ಛ ಆಗ್ಯಾವನ ನೋಡ್ರಿ ಅಂದ್ರು. ಆಗ ನನಗೆ ನೆನಪಾದದ್ದು ಆ ಹಿಂದಿನ ದಿನದ ಚರಂಡಿಯ ವ್ಯವಸ್ಥೆ. ಪ್ಲಾಸ್ಟಿಕ್ ಹಾಳೆಗಳು, ಕೊಳೆತ ತರಕಾರಿಗಳು, ದನದ ತ್ಯಾಜ್ಯಗಳು. ಆ ನೀರಿನ ಬಣ್ಣವನ್ನು ಗಮನಿಸಿ ಅದನ್ನು ನೆನಪಿಸಿಕೊಂಡಲ್ಲಿ ಮೈ ಜುಮ್ಮೆನ್ನದೇ ಇರಲಾರದು. ಅದು ಹಾಗಿರಲಿ, ಚರಂಡಿಯ ನೀರು ಎಲ್ಲಿಗೆ ಹೋಗುತ್ತದೆ ಎಂದು ತಿಳಿದಾಗ ಚರಂಡಿಯ ನೀರು ಹಳ್ಳಕ್ಕೆ, ಹಳ್ಳದಿಂದ ನದಿಗೆ ಸೇರುತ್ತದೆ. ಇದೇ ನೀರನ್ನು ನದಿ ದಡದಲ್ಲಿದ್ದ ಜನರು ಬಳಕೆ ಮಾಡುತ್ತಾರೆ. ದನಕರಗಳು, ಜಲಚರಗಳು ಸೇವಿಸುತ್ತವೆ. ನಾವು ಅವುಗಳನ್ನು ಮರಳಿ ಆಹಾರವಾಗಿ ಪಡೆಯುತ್ತೇವೆ ಅನ್ನುವ ಆಘಾತಕಾರಿಯಾದ ವಿಷಯವೇ ಸರಿ. ಮಾನ್ಯರೇ, ಅಂದು ನವೆಂಬರ್ 24ರಂದು ನಮ್ಮ ತರಗತಿಗೆ ಆಗಮಿಸಿದ ಗಣಿತ ವಿಷಯದ ಶಿಕ್ಷಕರು ಎಲ್ಲ ನನ್ನ ಸಹೋದರ ಸಹೋದರಿಯರನ್ನು ಕುರಿತು, ನೋಡ್ರಿ, ಈ ವರ್ಷ ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತು ಬೆಂಗಳೂರು ಇವರು ಮಕ್ಕಳಿಗಾಗಿ ವಿಜ್ಞಾನ ಸಮಾವೇಶವನ್ನು ನಡೆಸುತ್ತಾರೆ. ಅದಕ್ಕೆ ಇಬ್ಬರು ಸೇರಿ ಒಂದು ತಂಡವನ್ನು ರಚಿಸಿ ಆರೋಗ್ಯಕ್ಕೆ ಸಂಬಂಧಿಸಿದಂಥ ಇಲ್ಲವೇ ರೈತರಿಗೆ ಉಪಯೋಗವಾಗುವಂತಹ ಯೋಜನೆಗಳನ್ನು ತಯಾರಿಸಬೇಕು. ಅದಕ್ಕೆ ಬೇಕಾದ ಮಾರ್ಗದರ್ಶನವನ್ನು ನಾನು ಮಾಡುತ್ತೇನೆ ಎಂದರು. ಆಗ ನನಗೆ ನೆನಪಾದದ್ದು ಆ ಹಿಂದಿನ ದಿನದ ಚರಂಡಿ ವ್ಯವಸ್ಥೆ. ಈ ವಿಷಯದ ಕುರಿತು ನಾನು ಆಗ ನನ್ನ ಸಹೋದ್ಯೋಗಿ ಶಿಕ್ಷಕರಲ್ಲಿ ಚರ್ಚಿಸಿದೆವು. ನಾವು ಜಲ ಮಾಲಿನ್ಯ ಕುರಿತಾಗಿ ನಾವು ಬಳಸಿದ ನೀರನ್ನು ಪ್ರತಿ ಮನೆಯಲ್ಲಿ ಹಿತ್ತಲ ಗಿಡಗಳಿಗೆ ಇಲ್ಲವೇ ತಿಪ್ಪೆಗುಂಡಿಗಳಿಗೆ ಉಪಯೋಗಿಸಬಹುದೇ ಎಂಬುದಾಗಿ ಚರ್ಚಿಸಿದೆವು. ಬಳಸಿದ ನೀರನ್ನು ಪ್ರತಿ ಮನೆಯಲ್ಲಿ ಇಂಗಿಸುವ ವ್ಯವಸ್ಥೆ ಸರಿಯಾದ ಮಾರ್ಗ ಎಂದುಕೊಂಡು ಜಲ ಮಾಲಿನ್ಯ ತಡೆಗಟ್ಟಲು ಮನೆಗೊಂದು ಇಂಗುಗುಂಡಿ ಎಂಬ ಯೋಜನಾ ಶೀರ್ಷಿಕೆಯೊಂದಿಗೆ ಯೋಜನೆಯನ್ನು ಪ್ರಾರಂಭಿಸಿದೆವು. ಯೋಜನೆಯ ಉದ್ದೇಶಗಳು: ಅಂತರ್ಜಲ ಮಟ್ಟವನ್ನು ಹೆಚ್ಚಿಸುವುದು, ಭೂ ತಾಪಮಾನವನ್ನು ಕಡಿಮೆ ಮಾಡುವುದು, ಜಲ ಮಾಲಿನ್ಯವನ್ನು ತಡೆಗಟ್ಟುವುದು, ನೀರಿನ ಮಿತವ್ಯಯ ಬಳಕೆಯ ಬಗ್ಗೆ ತಿಳಿಸುವುದು, ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟುವುದು, ಜಲಚರಗಳನ್ನು ರಕ್ಷಿಸುವುದು, ಮಣ್ಣಿನ ಸವಕಳಿಯನ್ನು ತಪ್ಪಿಸುವುದು. ಈ ಯೋಜನೆಯ ಉದ್ದೇಶಗಳನ್ನು ಇಟ್ಟುಕೊಂಡು 25 ಪ್ರಶ್ನೆಗಳನ್ನು ರಚಿಸಿದೆವು. ರಚಿಸಿ 20 ನಮ್ಮ ಸಹಪಾಠಿಗಳೊಂದಿಗೆ 20 ಮನೆಗಳನ್ನು ಸಂದರ್ಶನ ಮಾಡಿದೆವು. ಸಂದರ್ಶನ ಸಮಯದಲ್ಲಿ ಮನೆ ಯಜಮಾನನ ಪೂರ್ಣ ಹೆಸರು, ಮನೆ ಯಜಮಾನನ ವಯಸ್ಸು, ನೀವು ಮನೆಗೆ ನೀರನ್ನು ಎಲ್ಲಿಂದ ತರುವಿರಿ, ಇಂತಹ ಪ್ರಶ್ನೆಗಳನ್ನು ಕೇಳಲಾಯಿತು.
ವಿಶ್ಲೇಷಣಾ ಸಮಯದಲ್ಲಿ ತಿಳಿದು ಬಂದ ಮಾಹಿತಿ ಏನೆಂದರೆ, ನೀರನ್ನು ನಲ್ಲಿಯಿಂದ ತರುವವರು 100%, ಬಾವಿಯಿಂದ ನೀರು ತಂದ ನೆನಪು ಇದೆ ಎಂದವರು 30%, ಬೋರ್ವೆಲ್ನಿಂದ ನೀರು ತಂದ ನೆನಪು ಇದೆ ಎಂದವರು 50%, ಬಾವಿ ಅಥವಾ ಬೋರ್ವೆಲ್ನಿಂದ ನೀರನ್ನು ತರುವಾಗ ಚರಂಡಿ ವ್ಯವಸ್ಥೆ ಇಲ್ಲ ಎಂದವರು 80%, ಪಾತ್ರೆ ಅಥವಾ ಬಟ್ಟೆ ಶುಚಿಗೊಳಿಸಲು ಸಾಬೂನು ಬಳಸುವವರು 90%, ಮನೆಯನ್ನು ಸ್ವಚ್ಛಗೊಳಿಸಲು ಫಿನಾಯಿಲ್ ಬಳಸುವವರು 80%, ಬಳಸಿದ ನೀರನ್ನು ಚರಂಡಿಗೆ ಬಿಡುವವರು 90%, ಚರಂಡಿಯಲ್ಲಿರುವ ಕಲ್ಮಶದ ಬಗ್ಗೆ ಗೊತ್ತಿಲ್ಲದವರು 90%. ಅಂದು ಇಂದು ಅಂತರ್ಜಲ ಮಟ್ಟ. ಈ ಹಿಂದೆ ಅಂದು ಇಂದು ಅಂತರ್ಜಲ ಮಟ್ಟ. ಈ ಹಿಂದೆ ನೀರು ಭೂಮಿಯ ಮೇಲೆ ಸರಳವಾಗಿ, ಅಂದರೆ ಬಾವಿ, ಹಳ್ಳ, ಕೆರೆಯ ರೂಪದಲ್ಲಿ ದೊರೆಯುತ್ತಿತ್ತು. ನೀರಿನ ಮಟ್ಟ ಕೆಳಗೆ ಹೋದಂತೆ ಭೂಮಿಗೆ ಪಂಪ್ಸೆಟ್ ಹಚ್ಚಿ ನೀರನ್ನು ಬಳಸಲು ಪ್ರಾರಂಭಿಸಿದರು. ನೀರಿನ ಮಟ್ಟ ಇನ್ನೂ ಕೆಳಗೆ ಹೋದಂತೆ ಭೂಮಿಗೆ ಬೋರ್ವೆಲ್ ಕೊರೆಯಲಾಯಿತು. ಇದೇ ರೀತಿ ನಾವು ನೀರನ್ನು ಯಥೇಚ್ಛವಾಗಿ ಬಳಸಿದರೆ ಭೂಮಿಗೆ ನಲ್ಲಿಯನ್ನು ಹಚ್ಚುವ ಪರಿಸ್ಥಿತಿ ಬರಬಹುದು. ಏಕೆ ಕಾರಣ ನಾವು ನೀವೆಲ್ಲರೂ ಬಳಸಿದ ನೀರನ್ನು ಇಂಗುವಂತೆ ಮಾಡಿ ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ. ಅಲ್ಲದೆ ಬಿದ್ದ ನೀರನ್ನು ಇಂಗುವಂತೆ, ಹರಿಯುವ ನೀರನ್ನು ನಿಲ್ಲುವಂತೆ ಮಾಡೋಣ. ಇಂಗುಗುಂಡಿ ರಚನೆ. ಇಂಗುಗುಂಡಿ ರಚಿಸೋದು ಹೇಗಪ್ಪ ಅಂದ್ರೆ, ಅವರವರ ಸ್ಥಳದ ಲಭ್ಯತೆಯನ್ನು ನೋಡಿಕೊಂಡು ಆಳವಾದ ತಗ್ಗನ್ನು ತೆಗೆದು ಮೊದಲು ದೊಡ್ಡ ಕಲ್ಲು, ನಂತರ ಮಧ್ಯಮ ಕಲ್ಲು, ಅನಂತರ ಸಣ್ಣ ಕಲ್ಲು, ಅನಂತರ ಕಡಿ ಕಲ್ಲು, ಅನಂತರ ಇದ್ದಿಲು, ಅನಂತರ ಮರಳನ್ನು ಹಾಕಬೇಕು. ಈ ಯೋಜನೆಯನ್ನು ಮೆಚ್ಚಿಕೊಂಡು ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಭೀಮಣ್ಣ ತಳವಾರ್ ಇವರು ಯೋಜನೆಯನ್ನು ಮೆಚ್ಚಿ ಅವರ ಮನೆಯಲ್ಲಿ ಇಂಗುಗುಂಡಿಯನ್ನು ರಚಿಸಿದರು. ಹಾಗೂ ನಮ್ಮ ಶಾಲೆಯ ಗುರುಗಳಾದ SB Channur ಗುರುಗಳು ಇವರು ಯೋಜನೆಯನ್ನು ಮೆಚ್ಚಿ ಅವರ ಮನೆಯಲ್ಲಿ ಇಂಗುಗುಂಡಿಯನ್ನು ರಚಿಸಿದರು. ಇಂಗುಗುಂಡಿ ರಚನೆ. ಲಾರ್ಜ್ ಸ್ಟೋನ್, ಮೊದಲು ಲಾರ್ಜ್ ಸ್ಟೋನ್ ಅನ್ನು ಹಾಕಬೇಕು, ಅನಂತರ ಮಿಡಲ್ ಸ್ಟೋನ್ ಅನ್ನು ಹಾಕಬೇಕು, ನಂತರ ಕಟ್ ಸ್ಟೋನ್ ಅನ್ನು ಹಾಕಬೇಕು, ಆಮೇಲೆ ಚಾರ್ಕಾಲ್ ಹಾಕಬೇಕು, ಚಾರ್ಕೋಲ್ ಹಾಕಬೇಕು, ಅನಂತರ ಸ್ಟ್ಯಾಂಡ್ ಹಾಕಬೇಕು, ಸ್ಯಾಂಡ್ ಹಾಕಬೇಕು. ಇಷ್ಟು ಹೇಳಿ ನನ್ನ ಯೋಜನಾ ಮಂಡಳಿಗೆ ವಿರಾಮವನ್ನು ನೀಡುತ್ತೇನೆ.